ವಾಷಿಂಗ್ ಮಿಷಿನ್ ನಿಮಗೆ ಸಿಗ್ತಾ ಇದೆ ಈ ಬ್ಲಾಕ್ ಬಸ್ಟರ್ ಸೇಲಲ್ಲಿ ಕೇವಲ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಅಷ್ಟೇ ಅಲ್ಲ, ಬ್ಲಾಕ್ ಬಸ್ಟರ್ ಸೇಲಲ್ಲಿ ನಿಮಗೆ ಸಿಗ್ತಾ ಇದೆ ಈ ನಮ್ಮ ಸ್ಮಾರ್ಟ್ ವಾಚ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ ಹತ್ತತ್ರ ಒಂದ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ವರ್ತು. ನೋಡ್ತಾ ಇರ್ಬೋದು, ಪ್ರೀಮಿಯಂ ಲುಕ್ಕಲ್ಲಿ ಎ ಬಿ ಎಸ್ ಪ್ಲಾಸ್ಟಿಕ್ ಬಾಡಿಲ್ ಸಿಗ್ತಾ ಇದೆ. ಕಾರ್ ಸ್ಟಾರ್ ಅಲ್ಲಿ ಹನ್ನೆರಡು ಕೆ ಜಿಯಿಂದ ಹದಿನಾಲ್ಕು ಕೆ ಜಿ ವಾಷಿಂಗ್ ಮಿಷಿನ್ ಕೂಡ ಸಿಗ್ತಾ ಇದೆ. ಹಾಗೆ ಫೀಚರ್ಸ್ ಅಂತ ಬಂದಾಗ ಅಲ್ಟಿಮೇಟ್ ಫೀಚರ್ಸ್ ಇರುತ್ತೆ, soft closure option. Blockbuster sale ಅಲ್ಲಿ ಸರಿ ಸುಮಾರು ಐದು ಸಾವಿರ ರೂಪಾಯಿ ವರ್ತು ಈ ನಮ್ಮ dinner set thirty two pieces ಇರೋಂಥದ್ದು absolutely ಫ್ರೀಯಾಗಿ ಸಿಗ್ತಾ ಇದೆ ಸರ್. ಸಮಸ್ತ ನಾಡಿನ ಜನರಿಗೆ entire team Hotstar car star ವತಿಯಿಂದ ಈ ಬೆಳಕಿನ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲಾಸ್ಟ್ ಟೈಮು ಪ್ರೆಷರ್ ವಾಷರ್ ಮೇಲೆ ಒಂದು ಬ್ಲಾಕ್ ಬಸ್ಟರ್ ಸೇಲಲ್ಲಿ ಒಂದು ಭರ್ಜರಿ ಧಮಾಕ ಆಫರ್ ಕೊಟ್ಟಿದ್ವಿ. ಕರ್ನಾಟಕದಲ್ಲೇ ಯಾರು ಕೊಟ್ಟಿಲ್ಲ. ಮಾರ್ಕೆಟಲ್ಲಿ ಗಲಿಬಿಲಿ ಗಲಿಬಿಲಿ ಜಿದ್ದಾಜಿದ್ದಿಲಿ ಬಂದು ಕಸ್ಟಮರ್ ಪರ್ಚೇಸ್ ಮಾಡಿದ್ದಾರೆ ಈ ನಮ್ಮ Hotstar car star pressure washer. ಅದೇ ಥರ ಈ ವರ್ಷಕ್ಕೆ ಒಂದೇ ಸರಿ ಬರೋದು ಈ ಬೆಳಕಿನ ಹಬ್ಬದ ದೀಪಾವಳಿ ಪ್ರಯುಕ್ತವಾಗಿ ಒಂದು ಬ್ಲಾಕ್ ಬಸ್ಟರ್ ಸೇಲ್ ಬರ್ತಾ ಇದೆ ಎಂಟೈರ್ ವಾಷಿಂಗ್ ಮಿಷಿನ್ ಮೇಲೆ. ಹೇಳಕ್ಕಿಂತ ಮುಂಚೆ ಫಸ್ಟ್ ಬ್ಲಾಸ್ಟರ್ ಬರಲಿ ಸರಿ. ಪ್ರತಿ ವರ್ಷನೂ ಆಫರ್ ಮೇಲೆ ಆಫರ್ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಹಾಟ್ ಸ್ಟಾರ್ ಕಾರ್ ಸ್ಟಾರ್ ಅಲ್ಲಿ ವಾಷಿಂಗ್ ಮಿಷಿನ್ ಎಂಟೈರ್ ಕರ್ನಾಟಕ ಜನತೆಗೆ ಪರಿಚಯ ಮಾಡಿಕೊಟ್ಟಿದ್ದು ಕೇವಲ ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ನಮ್ಮ Hotstar car star brand ಅಂತಲೇ ಹೇಳ್ಬೋದು. ಸರಿ ಸುಮಾರು ಎರಡು ಲಕ್ಷ ಕಸ್ಟಮರ್ ಕುಟುಂಬಗಳಿಗೆ ಸರ್ವಿಸ್ ಕೊಡ್ತಾ ಬಂದಿದ್ವಿ ಕಳೆದ ಹತ್ತು ವರ್ಷದಿಂದ. ಸೊ ಹಾಗೆ ಆಫರ್ ಅಂತ ಬಂದಾಗ ಈ ಬೆಳಕಿನ ಹಬ್ಬ ದೀಪಾವಳಿ ಪ್ರಯುಕ್ತವಾಗಿ blockbuster sale entire Hotstar car star washing machine ಮೇಲೆ ಸಿಗ್ತಾ ಇದೆ. ಪ್ರೈಸ್ ಅಂತ ಬಂದಾಗ ಬ್ಲಾಕ್ ಬಸ್ಟರ್ ಸೇಲಲ್ಲಿ ಮಾರ್ಕೆಟಲ್ಲಿ ಯಾರು ಕೊಡೋದು ಇಲ್ಲ, ಕೊಡೋಕೆ ಸಾಧ್ಯನೂ ಇಲ್ಲ sir. Top ten brands India ಲೆವೆಲಿಗೆ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ವಾಷಿಂಗ್ ಮಿಷಿನ್ ನಿಮಗೆ ಸಿಗ್ತಾ ಇದೆ ಈ ಬ್ಲಾಕ್ ಬಸ್ಟರ್ ಸೇಲಲ್ಲಿ ಕೇವಲ ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಅಷ್ಟೇ ಅಲ್ಲ, ಗಿಫ್ಟ್ ಹ್ಯಾಂಪರ್ ಅಂತ ಬಂದಾಗ ಸರಿ ಸುಮಾರು ಏಳು ಸಾವಿರ ರೂಪಾಯಿ ವರ್ತು ಗಿಫ್ಟ್ ಹ್ಯಾಂಪರ್ ಕೂಡ ಸಿಗ್ತಾ ಇದೆ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಸ್ಟಾರ್ಟಿಂಗ್ ಮಾಡೆಲ್ ಅಂತ ಬಂದ್ರೆ ನೋಡ್ತಾ ಇರ್ಬೋದು, ಹಾಟ್ ಸ್ಟಾರ್ ಅಲ್ಲಿ ಆರು ಕೆ ಜಿ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. A B S plastic body, singular. ಮತ್ತೆ ಯಾರು ಬ್ಯಾಚುಲರ್ಸ್ ಇದ್ದಾರೆ, ಪಿ ಜಿ ಸಿ ಇದ್ದಾರೆ, ಅವರಿಗೆ ಎರಡರಿಂದ ಮೂರು ಜೊತೆ ಬಟ್ಟೆ ಹಾಕೊಂಡು ವಾಶ್ ಮಾಡೋಂಥದ್ದು. ಸೊ ಪ್ರೈಸ್ ಅಂತ ಬಂದಾಗ ಮಾರ್ಕೆಟಲ್ಲಿ ಯಾರು ಕೊಡಲ್ಲ ಸರ್. ಸೊ ಈ ಪ್ರೈಸ್ ಚಾಲೆಂಜಿಂಗ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಸೊ ಮಾರ್ಕೆಟಲ್ಲಿ ನಾಲ್ಕು ಸಾವಿರ ರೂಪಾಯಿ, ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಈ ಬ್ಲಾಕ್ ಬಸ್ಟರ್ ಸೇಲಲ್ಲಿ ಈ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಕೇವಲ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ನೆಕ್ಸ್ಟ್ ಮಾಡಲ್ ನಿಮಗೆ ಸಿಗ್ತಾ ಇದೆ ಏಳು K G Hotstar washing machine. ನೋಡ್ತಾ ಇರ್ಬೋದು, ಏಳು ಕೆ ಜಿ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಟ್ರಾನ್ಸ್ಪರೆಂಟ್ ಲಿಡ್ ಹಾಗೆ ಬಜರ್ ಜೊತೆ ಸಿಗ್ತಾ ಇದೆ. ಸೊ ಸರಿ ಸುಮಾರು ಮೂರರಿಂದ ನಾಲ್ಕು ಜೊತೆ ಬಟ್ಟೆ ಹಾಕೊಂಡು ವಾಶ್ ಮಾಡೋಂಥ ಮಾಡಲು ಮಾರ್ಕೆಟಲ್ಲಿ ಒಂದು ಪೇಟೆಂಟೆಡ್ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಬಿಟ್ಟರೆ ಎಲ್ಲೂ ಸಿಗಲ್ಲ. ಪ್ರೈಸ್ ಅಂತ ಬಂದಾಗ ಹತ್ತು ಸಾವಿರ ರೂಪಾಯಿ ಮಾರ್ಕೆಟಲ್ಲಿ, ಕಾರ್ ಸ್ಟಾರ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಅಷ್ಟೇ ಅಲ್ಲ, ಬ್ಲಾಕ್ ಬಸ್ಟರ್ ಸೇಲಲ್ಲಿ ನಿಮಗೆ ಸಿಗ್ತಾ ಇದೆ ಈ ನಮ್ಮ ಸ್ಮಾರ್ಟ್ ವಾಚ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ.
ಹತ್ತತ್ರ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ವರ್ತು. ನೋಡ್ತಾ ಇರ್ಬೋದು ಯಾವ ಥರ ಪ್ರೀಮಿಯಂ ಆಗಿದೆ ನಿಮಗೆ ವಾಚ್. ಸೊ ನೆಕ್ಸ್ಟ್ ಮಾಡೆಲ್ ನೋಡ್ತಾ ಇರ್ಬೋದು, ಎಂಟು K G Hotstar washing machine ಸಿಗ್ತಾ ಇದೆ. ಅಲ್ಟಿಮೇಟ್ ಪರ್ಫಾರ್ಮೆನ್ಸ್ ಇರೋಂಥದ್ದು. ಸರಿ ಸುಮಾರು ಎಂಟು ಕೆ ಜಿ ಡ್ರೈ ಬಟ್ಟೆನ ಹಾಕಿ ವಾಶ್ ಮಾಡೋಂಥದ್ದು. ಸೊ ಸರಿ ಸುಮಾರು ಮಾರ್ಕೆಟ್ ಬೆಲೆ ಅಂತ ಬಂದಾಗ ಒಂಬತ್ತು ಸಾವಿರ ರೂಪಾಯಿ ಇದೆ. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರಲ್ಲಿ ಬ್ಲಾಕ್ ಬಸ್ಟರ್ ಸೇಲಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಅಷ್ಟೇ ಅಲ್ಲ, ಬ್ಲಾಕ್ ಬಸ್ಟರ್ ಸೇಲ್ ಪ್ರಯುಕ್ತವಾಗಿ ದೀಪಾವಳಿಗೆ ಇದೊಂದು ಕೊಡುಗೆ ಅಂತಲೇ ಹೇಳ್ಬೋದು. ಈ ನಮ್ಮ ಸ್ಮಾರ್ಟ್ ವಾಚ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ವರ್ತ್ ಎರಡು ಸಾವಿರ ರೂಪಾಯಿ, ಒಂದು ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಬೇಡಿ. ಹಾಟ್ ಸ್ಟಾರಲ್ಲಿ ಒಂದು ಫಾಸ್ಟ್ ಕೇಕ್ ಅಂತಾನೆ ಹೇಳ್ಬೋದು, ಸೆಲ್ಲಿಂಗ್ ಕೇಕ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಹಾಟ್ಸ್ಟಾರ್ ಒಂಬತ್ತು K G washing machine transparent lid with buzzer ಜೊತೆ ಬರ್ತಾ ಇದೆ. ಸರಿ ಸುಮಾರು ಆರರಿಂದ ಏಳು ಜೊತೆ ಬಟ್ಟೆ ಹಾಕಿ ವಾಶ್ ಮಾಡೋಂಥ ಮಾಡೆಲ್, ಅಲ್ಟಿಮೇಟ್ ಮಾಡೆಲ್ ಅಂತಾನೆ ಹೇಳ್ಬೋದು, ಫಾಸ್ಟ್ ಸೆಲ್ಲಿಂಗ್ ಮಾಡೆಲ್ ಅಂತಾನೆ ಹೇಳ್ಬೋದು. ಮಾರ್ಕೆಟಲ್ಲಿ ಹನ್ನೊಂದು ಸಾವಿರ ರೂಪಾಯಿ, ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಐದು ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಇದರಲ್ಲೂ ನಿಮಗೆ ಸ್ಮಾರ್ಟ್ ವಾಚ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ, ಸರಿ ಸುಮಾರು ಎರಡು ಸಾವಿರ ರೂಪಾಯಿ ವರ್ತಿಂದು. ಸರ್, ನೆಕ್ಸ್ಟ್ ಮಾಡೆಲ್ ನೋಡ್ತಾ ಇರ್ಬೋದು, ಸ್ಕ್ವೇರ್ ಮಾಡೆಲ್ ಸಿಗ್ತಾ ಇದೆ ಹಾಟ್ ಸ್ಟಾರ್ ಅಲ್ಲಿ. ಹನ್ನೊಂದು ಕೆ ಜಿ ವಾಷಿಂಗ್ ಮಿಷಿನು, ಸರಿ ಸುಮಾರು ಹತ್ತರಿಂದ ಹನ್ನೊಂದು ಕೆ ಜಿ ಡ್ರೈ ಬಟ್ಟೆನ ಹಾಕಿ ವಾಶ್ ಮಾಡ್ಬೋದು. ಮಾರ್ಕೆಟಲ್ಲಿ ಸಿಗಲ್ಲ ಸರ್, ಸಿಕ್ಕಿದ್ರು ಪ್ರೈಸ್ ನೋಡ್ತಾ ಇರ್ಬೋದು, ಸರಿ ಸುಮಾರು ಹನ್ನೆರಡು ಸಾವಿರ ರೂಪಾಯಿ ಇದೆ. ಆದರೆ ಹಾಟ್ಸ್ಟಾರ್ ಕಾರ್ ಸ್ಟಾರಲ್ಲಿ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಕೇವಲ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ಅಷ್ಟೇ ಅಲ್ಲ, ಸೊ ಇದರಲ್ಲಿ ನಿಮಗೆ ತರ್ಟಿ ಟೂ ಪೀಸಸ್ ಈ ಡಿನ್ನರ್ ಸೆಟ್ ವರ್ತ್ ಐದು ಸಾವಿರ ರೂಪಾಯಿ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು, ನೆಕ್ಸ್ಟ್ ಮಾಡೆಲ್ ಅಂತ ಬಂದ್ರೆ ಕಾರ್ ಸ್ಟಾರ್ ಸೂಪರ್ ವಾಶ್ ಎಂಟು ಕೆ ಜಿ ವಾಷಿಂಗ್ ಮಿಷಿನು, ಇಂಡಿಯಾ ಲೆವೆಲಲ್ಲಿ ಚಾಲೆಂಜಿಂಗ್ ಕ್ವಾಲಿಟಿ, ಚಾಲೆಂಜಿಂಗ್ ಪ್ರೈಸು ಮತ್ತೆ ಚಾಲೆಂಜಿಂಗ್ ಪರ್ಫಾರ್ಮೆನ್ಸ್ ಅಲ್ಲಿ ನೋಡ್ತಾ ಇರ್ಬೋದು. ಪ್ರೀಮಿಯಂ ಲುಕ್ ಅಲ್ಲಿ ಎ ಬಿ ಎಸ್ ಪ್ಲಾಸ್ಟಿಕ್ ಬಾಡಿಲ್ ಸಿಗ್ತಾ ಇದೆ. So ultimate heavy duty normal drain ಅಂತ ನಿಮಗೆ ಸೆಲೆಕ್ಟರ್, ಎರಡು ಸೆಲೆಕ್ಟರ್ ಸ್ವಿಚ್ ಜೊತೆ ಪ್ರೋಗ್ರಾಮಿಂಗ್ ಕೂಡ ಸಿಗ್ತಾ ಇದೆ. ಹಾಗೆ ನಿಮಗೆ ಟೈಮರ್ ಸಿಗ್ತಾ ಇದೆ. ಸೊ ಪಲ್ಸೇಟರ್ ಅಂತ ಬಂದಾಗ ನೋಡ್ತಾ ಬ- ನೋಡ್ತಾ ಇರ್ಬೋದು, ವೇವ್ ಶೇಪ್ ಅಲ್ಲಿ ಪಲ್ಸೇಟರ್ ಸಿಗ್ತಾ ಇದೆ. ಸೊ ಐನೂರು ರೂಪಾಯಿ ವರ್ತು ನಿಮಗೆ ಈ ನಮ್ಮ ಇನ್ಲೆಟ್ ಪೈಪ್ ಕೂಡ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಮಾರ್ಕೆಟಲ್ಲಿ ಯಾರು ಕೊಡಲ್ಲ ಸರ್, ಇಂಡಿಯಾ ಲೆವೆಲ್ಗೆ ಮಾತಾಡ್ತಾ ಇದ್ದೀನಿ. ಪ್ರೈಸ್ ಅಂತ ಬಂದಾಗ ಹನ್ನೆರಡು ಸಾವಿರ ರೂಪಾಯಿ ಸಿಗ್ತಾ ಇದೆ. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಕೇವಲ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ಎರಡು ಕಲರ್ಸ್ ಅಲ್ಲಿ ಅವೈಲೇಬಲ್ ಇದೆ, ಗ್ರೇ ಮತ್ತೆ ರೆಡ್ ಅಲ್ಲಿ ಯಾವುದು ಬೇಕಾದ್ರೂ ತೊಗೋಬೋದು. ಈ ಆಫರು ನಾವೇ ಕೊಡಲ್ಲ, ನಾವೇ ಐದು ಸಾವಿರ ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದೀವಿ. ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಕೇವಲ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಮಾಡೆಲ್ ನೋಡ್ತಾ ಇರ್ಬೋದು, ಎಂಟು ಕೆ ಜಿಲೇ ಸೂಪರ್ ವಾಶಲ್ಲಿ ಪ್ರೀಮಿಯಂ ಮಾಡೆಲ್ ಸಿಗ್ತಾ ಇದೆ. ಗ್ಲಾಸ್ ಮಾಡೆಲ್ ಅಂತಾನೆ ಹೇಳ್ಬೋದು. ಸೊ ಟಫ್ ಅಂಡ್ ಗ್ಲಾಸ್ ಬರುತ್ತೆ, ಇದು ಪ್ಲಾಸ್ಟಿಕ್ ಮಾಡೆಲ್ ಬರುತ್ತೆ. ಸೊ ಅಲ್ಟಿಮೇಟ್ ಇದು ಕೂಡ ಎಂಟು ಕೆ ಜಿ ಬಟ್ಟೆ ಹಾಕಿ ಮ್ಯಾಜಿಕ್ ಫಿಲ್ಟರ್ ಜೊತೆ, ಪಲ್ಸೇಟರ್ ಜೊತೆ, ಹೆವಿ ವಾಶ್ ಪ್ರೋಗ್ರಾಮ್ ಜೊತೆ ಸಿಗ್ತಾ ಇದೆ. ಸೊ ಮಾರ್ಕೆಟಲ್ಲಿ ಹದಿಮೂರು ಸಾವಿರ ರೂಪಾಯಿ ಕೊಟ್ಟರು ಸಿಗಲ್ಲ. ಕಾರ್ ಸ್ಟಾರ್ ಹಾಟ್ ಸ್ಟಾರಲ್ಲಿ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಕೇವಲ ಐದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಅಷ್ಟೇ ಅಲ್ಲ, ಈ ಮಾಡೆಲ್ ಪರ್ಚೇಸ್ ಮಾಡಿದವ್ರಿಗೆ ಬ್ಲಾಕ್ ಬಸ್ಟರ್ ಸೇಲಲ್ಲಿ ಸರಿ ಸುಮಾರು ಐದು ಸಾವಿರ ರೂಪಾಯಿ ವರ್ತು ಈ ನಮ್ಮ dinner set thirty two pieces ಇರೋಂಥದ್ದು ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ ಸರ್. ಸೊ ಇದೆಲ್ಲ ಫೈಬರ್ ಮಾಡಲ್ಸ್ ಆಯಿತು. ಸೊ ನೆಕ್ಸ್ಟ್ ನಮ್ಮ ಹತ್ರ ಹಾಟ್ ಸ್ಟಾರಲ್ಲಿ ಸ್ಟೈನ್ಲೆಸ್ ಸ್ಟೀಲ್ ಮಾಡಲ್ಸು ಸಿಗ್ತಾ ಇದೆ, ಎಂಟು ಕೆ ಜಿ, ಹತ್ತು ಕೆ ಜಿ, ಹನ್ನೊಂದು ಕೆ ಜಿ. ಸೊ ಹಾಗೆ ನೋಡ್ತಾ ಇರ್ಬೋದು, ಪ್ರೋ ಮಾಡಲ್ಸು ಕೂಡ ಸಿಗ್ತಾ ಇದೆ. ಸೊ ಸರಿ ಸುಮಾರು ಮಾರ್ಕೆಟಲ್ಲಿ ಯಾರೂ ಕೊಡಲ್ಲ. ಸೊ ಒಂದು ಸ್ಟೈನ್ಲೆಸ್ ಸ್ಟೀಲ್ ಬಾಡಿ ಇರೋಂಥ washing machine, rough and tough model, ಸರಿ ಸುಮಾರು ಹತ್ತು ಕೆ ಜಿ ಬಟ್ಟೆ ಹಾಕಿ ವಾಶ್ ಮಾಡೋಂಥದ್ದು. ಮಾರ್ಕೆಟಲ್ಲಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ. ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಕೇವಲ ಹನ್ನೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಅಷ್ಟೇ ಅಲ್ಲ, ಈ ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡಿದ್ರೆ ಸರಿ ಸುಮಾರು ಎರಡು ಸಾವಿರ ರೂಪಾಯಿ ಇರೋಂಥ ಈ ನಮ್ಮ ಸ್ಮಾರ್ಟ್ ವಾಚ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಪ್ರೀಮಿಯಂ ಕ್ವಾಲಿಟಿ ಇರೋಂಥ ಸ್ಮಾರ್ಟ್ ವಾಚು ಎಕ್ಸ್ಟ್ರಾ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಈ ನಮ್ಮ ಹತ್ತು K G stainless steel washing machine ಮೇಲೆ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಹಾಟ್ಸ್ಟಾರ್ ಅಲ್ಲಿ ಬರೀ ವಾಷರ್ ಮೇಲೆ ಆಫರ್ ಅಲ್ಲ, ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಮೇಲೆ ಬ್ಲಾಕ್ ಬಸ್ಟರ್ ಸೇಲಲ್ಲಿ ಆಫರ್ ಅಲ್ಲಿ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು, ಏಳುವರೆ K G semi automatic washing machine, quality performance ultimate, top ten India brands ಅಲ್ಲಿ ಈ ಕ್ವಾಲಿಟಿ, ಈ ಪ್ರೈಸು, ಈ ಸರ್ಟಿಫಿಕೇಶನ್ ಜೊತೆ ಯಾರು ಕೊಡಲ್ಲ, ನಾವು ಕೊಡ್ತಾ ಇದೀವಿ. ಅದು ಆಫರ್ ಪ್ರೈಸಲ್ಲಿ ಸ್ಟಾರ್ ರೇಟಿಂಗಲ್ಲಿ ಸಿಗ್ತಾ ಇದೆ. ಸೊ ಏಳುವರೆ ಕೆ ಜಿ ಬಟ್ಟೆ ಹಾಕಿ ವಾಶ್ ಮಾಡ್ಬೋದು. ಸೊ ಹಾಗೆ ನೋಡ್ತಾ ಇರ್ಬೋದು, ಬಾಕ್ಸಲ್ಲೇ ಇನ್ಬಿಲ್ಟು ನಿಮಗೆ ಪೈಪ್ ಹತ್ತತ್ರ ಐನೂರು ರೂಪಾಯಿ ಫ್ರೀಯಾಗಿ ಬರ್ತಾ ಇದೆ. ಸೊ ಪಲ್ಸೇಟರ್ ಅಂತ ಬಂದಾಗ ಡೀಪ್ ಕ್ಲೀನ್ ಟೆಕ್ನಾಲಜಿ ಇರೋಂಥ heavy pulsator along with magic filter ಜೊತೆ ಸಿಗ್ತಾ ಇದೆ. ಸೊ ನಾಬ್ಸ್ ಅಂತ ಬಂದಾಗ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಸ್ಪಿನ್ ಟೈಮರ್ ಇದೆ, ಹಾಗೆ ವಾಶ್ ಟೈಮರ್ ಇದೆ. ಸೊ ಡ್ರೈ, ನಾರ್ಮಲ್ ಹಾಗೆ ಸ್ಟ್ರಾಂಗ್ ಇಟ್ಕೊಳ್ಳೋದಕ್ಕೆ ನಿಮಗೆ ನಾಬ್ಸ್ ಕೂಡ ಇದೆ. ಸೊ ಹತ್ತತ್ರ ಎರಡರಿಂದ ಮೂರು ಬಟ್ಟೆ ಹಾಕಿ ನೀವು ಸ್ಪಿನ್ ಕೂಡ ಮಾಡ್ಕೊಬೋದು ಬಟ್ಟೆ ಒಣಸೋಕ್ಕೆ. ಸೊ ಈಸಿಯಾಗಿ ನೈಂಟಿ ಏಯ್ಟ್ ಪರ್ಸೆಂಟು ನಿಮಗೆ ಡ್ರೈ ಆಗುತ್ತೆ, ಸ್ಪಿನ್ ಆಗುತ್ತೆ. ಸೊ ಈ ಥರ ಒಂದು ಕ್ವಾಲಿಟಿ ಇರೋಂಥ ವಾಷಿಂಗ್ ಮಿಷಿನ್ ನಾವೇ ಹತ್ತತ್ರ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿಗೆ ಸೇಲ್ ಮಾಡಿದ್ದೀವಿ. ಆದರೆ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಬ್ಲಾಕ್ ಬಸ್ಟರ್ ಸೇಲಲ್ಲಿ ಮಾರ್ಕೆಟ್ ಬೆಲೆ ಸರಿ ಸುಮಾರು ಹದಿನೈದು ಸಾವಿರ ರೂಪಾಯಿ ಈ ಕ್ವಾಲಿಟಿ ಇರೋಂಥ ವಾಷಿಂಗ್ ಮಿಷಿನ್. ಆದರೆ ಕಾರ್ ಸ್ಟಾರಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ನಮ್ಮ ಏಳುವರೆ ಕೆ ಜಿ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಇದರಲ್ಲೇ ಬಂದು ಪ್ರೀಮಿಯಂ ಮಾಡೆಲ್ ನೋಡ್ತಾ ಇರ್ಬೋದು. ಇದು ಪ್ಲಾಸ್ಟಿಕ್ ಮಾಡೆಲ್, ಇದು ಹಾಫ್ ಗ್ಲಾಸ್ ಮಾಡೆಲ್ ಅಂತಾನೆ ಇರ್ಬೋದು. ಟಫ್ ಅಂಡ್ ಗ್ಲಾಸ್ ಬರುತ್ತೆ ಹಾಫ್ ಗ್ಲಾಸಲ್ಲಿ. ಹಾಗೆ same features, same seven point five K G ultimate model ಅಂತಲೇ ಹೇಳ್ಬೋದು. ಮಾರ್ಕೆಟಲ್ಲಿ ಸರಿ ಸುಮಾರು ಹದಿನಾರು ಸಾವಿರ ರೂಪಾಯಿ. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರಲ್ಲಿ ಬ್ಲಾಕ್ ಬಸ್ಟರ್ ಸೇಲಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಕೇವಲ ನಿಮಗೆ ಸಿಗ್ತಾ ಇದೆ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತಿರೋಂಥದ್ದು ಆಫರಲ್ಲಿ ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಜೊತೆಯಲ್ಲಿ ಈ dinner set thirty two piece ಇರೋಂಥದ್ದು ಮಾರ್ಕೆಟಲ್ಲಿ ಐದು ಸಾವಿರ ರೂಪಾಯಿ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ ಈ ಮಾಡೆಲ್ ಪರ್ಚೇಸ್ ಮಾಡಿದವರಿಗೆ. ಹಾಗೆ ಎಂಟೂವರೆ ಕೆ ಜಿಲು ನಿಮಗೆ ಪ್ಲಾಸ್ಟಿಕ್ ಮಾಡೆಲ್ ಇದೆ, ಹಾಗೆ ಗ್ಲಾಸ್ ಮಾಡೆಲ್ ಕೂಡ ಇದೆ. ಪ್ರೈಸ್ ಅಂತ ಬಂದಾಗ ಕ್ವಾಲಿಟಿ ನೋಡಿ sir, first of all. So ನಾಲ್ಕು ನಾಬ್ಸ್ ಇರುತ್ತೆ, along with soaking function extra ಇರುತ್ತೆ ಇದರಲ್ಲಿ. ಸೊ ಹಾಗೆ wash timer, spin timer, wash, rinse, drain, normal, gentle, strong ಅಂತ ಪ್ರೋಗ್ರಾಮ್ ಕೂಡ ಸೆಲೆಕ್ಟ್ ಮಾಡ್ಕೊಬೋದು. A B S plastic ultimate body, dual wash, deep clean technology ಅಂತ ಬಂದಾಗ ಫೈವ್ ಸ್ಟಾರ್ ರೇಟಿಂಗಲ್ಲೂ ಕೂಡ ಸಿಗ್ತಾ ಇದೆ. ಸೊ ಮಾರ್ಕೆಟಲ್ಲಿ ಸರಿ ಸುಮಾರು ನಿಮಗೆ ಹದಿನೆಂಟು ಸಾವಿರ ರೂಪಾಯಿ ಇದೆ. ಆಫರಲ್ಲಿ ಕೇವಲ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. ಜೊತೆಯಲ್ಲಿ ಬ್ಲಾಕ್ ಬಸ್ಟರ್ ಸೇಲಿಗೆ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಈ ಡಿನ್ನರ್ ಸೆಟ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ತರ್ಟಿ ಟೂ ಪೀಸ್ ಇರೋಂಥದ್ದು, ಮಾರ್ಕೆಟ್ ಬೆಲೆ ಐದು ಸಾವಿರ ರೂಪಾಯಿ. ಈ ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡಿದ್ರೆ ಎಂಟೂವರೆ ಕೆ ಜಿ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ನೆಕ್ಸ್ಟ್ ಮಾಡಲ್ ಅಂತ ಬಂದಾಗ ನೋಡ್ತಾ ಇರ್ಬೋದು, ಒಂಬತ್ತುವರೆ ಕೆ ಜಿ ಗ್ಲಾಸ್ ಮಾಡಲು ಹಾಗೆ ಪ್ಲಾಸ್ಟಿಕ್ ಮಾಡಲ್ ಕೂಡ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಒಂದು ಅಲ್ಟಿಮೇಟ್ ಕ್ವಾಲಿಟಿ ಬಲ್ಕ್ ಡಿಸೈನಲ್ಲಿ ನಿಮಗೆ ಪರ್ಫಾರ್ಮೆನ್ಸ್ ಅಲ್ಟಿಮೇಟ್ ಆಗಿರುತ್ತೆ. ಮಾರ್ಕೆಟ್ ಬೆಲೆ ಅಂತ ಬಂದಾಗ ಸರಿಸುಮಾರು ಹತ್ತೊಂಬತ್ತು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ ಸರ್ ಟಾಪ್ ಟೆನ್ ಬ್ರ್ಯಾಂಡ್ಸಲ್ಲಿ. ಆದರೆ ಕಾರ್ ಸ್ಟಾರಲ್ಲಿ ಈ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಕೇವಲ ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಜೊತೆಯಲ್ಲಿ ಈ ನಮ್ಮ ಡಿನ್ನರ್ ಸೆಟ್ ಹತ್ತತ್ರ ಐದು ಸಾವಿರ ರೂಪಾಯಿ ತರ್ಟಿ ಟು ಪೀಸ್ ಇರೋಂಥದ್ದು ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಅದ್ರ ಜೊತೆ ಏಳು ಸಾವಿರ ರೂಪಾಯಿ ಇರೋಂಥ ಕೇಟಲ್ ಕೂಡ ಫ್ರೀಯಾಗಿ ಸಿಗ್ತಾ ಇದೆ. ಎರಡು ಗಿಫ್ಟು ಈ ನಮ್ಮ ಒಂಬತ್ತುವರೆ K G car star washing machine ಜೊತೆ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಇದರಲ್ಲೇ ಅಲ್ಟಿಮೇಟ್ ಗ್ಲಾಸ್ ಮಾಡೆಲ್ ಕೂಡ ಇದೆ. ನೋಡ್ತಾ ಇರ್ಬೋದು ಫಿನಿಶಿಂಗ್ ಯಾವ ಥರ ಇದೆ, ಅಲ್ಟಿಮೇಟ್ ಕ್ವಾಲಿಟಿ ಕನ್ಸೀಲ್ಡ್ ಆಗಿರುತ್ತೆ ನಿಮಗೆ ನಾಬ್ಸ್ ಎಲ್ಲ. So B I S certified, I S I certified ಇರೋಂಥ ಗ್ಲಾಸ್, ಟಫ್ ಅಂಡ್ ಗ್ಲಾಸ್ ಕೂಡ ಸಿಗ್ತಾ ಇದೆ ಒಂಬತ್ತುವರೆ ಕೆ ಜಿ ಗ್ಲಾಸ್ ಮಾಡಲಲ್ಲಿ. ಹಾಗೆ ಫೀಚರ್ಸ್ ಅಂತ ಬಂದಾಗ ಅಲ್ಟಿಮೇಟ್ ಫೀಚರ್ಸ್ ಇರುತ್ತೆ, soft closure option, so B I S ಹಾಗೆ ಸ್ಟಾರ್ ರೇಟಿಂಗ್ ಇರೋದು ಇರೋಂಥ ಮಾಡೆಲ್ ಅಂತಲೇ ಹೇಳ್ಬೋದು. ಸೊ ಫೈವ್ ಸ್ಟಾರ್ ರೇಟಿಂಗ್ ನಿಮಗೆ ಎನರ್ಜಿ ಸೇವಿಂಗ್ ಎಫಿಷಿಯನ್ಸಿಲಿ ಸಿಗ್ತಾ ಇದೆ. ಸೊ ಈ ನಮ್ಮ ಒಂಬತ್ತುವರೆ ಕೆ ಜಿ ವಾಷಿಂಗ್ ಮಿಷಿನ್ ಮಾರ್ಕೆಟಲ್ಲಿ semi automatic along with dryer ಅಂತ ಬಂದಾಗ ಸೊ ಸರಿ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ಇದೆ ಸರ್. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರಲ್ಲಿ ಈ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಕೇವಲ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಜೊತೆಯಲ್ಲಿ ಇದರಲ್ಲೂ ಕೂಡ ನಿಮಗೆ ಗಿಫ್ಟ್ ಹ್ಯಾಂಪರ್ ಅಂತ ಬಂದಾಗ ಐದು ಸಾವಿರ ರೂಪಾಯಿ ಡಿನ್ನರ್ ಸೆಟ್ಟು, ಹಾಗೆ ಏಳು ಸಾವಿರ ರೂಪಾಯಿ ಕೇಟಲ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಇವೆರಡು ಒಂಬತ್ತುವರೆ ಕೆ ಜಿ ಪ್ಲಾಸ್ಟಿಕ್ ಹಾಗೂ ಗ್ಲಾಸ್ ಮಾಡೆಲ್ ಪರ್ಚೇಸ್ ಮಾಡಿದ್ರೆ. ಸೊ ಬರೀ ಸೆಮಿ ಆಟೋಮೆಟಿಕ್ ಏಳುವರೆ ಒಂಬತ್ತುವರೆ ಕೆ ಜಿ ವಾಷಿಂಗ್ ಮಿಷಿನ್ ಅಲ್ಲ, ಕಾರ್ ಸ್ಟಾರ್ ಅಲ್ಲಿ ಹನ್ನೆರಡು ಕೆ ಜಿಯಿಂದ ಹದಿನಾಲ್ಕು ಕೆ ಜಿ ವಾಷಿಂಗ್ ಮಿಷಿನ್ ಕೂಡ ಸಿಗ್ತಾ ಇದೆ. ಸೊ ಮಾರ್ಕೆಟಲ್ಲಿ ಔಟ್ ಆಫ್ ಸ್ಟಾಕ್, ಆದರೆ ಕಾರ್ ಸ್ಟಾರ್ ಅಲ್ಲಿ ಹನ್ನೆರಡು ಕೆ ಜಿ ವಾಷಿಂಗ್ ಮಿಷಿನ್ ನೋಡ್ತಾ ಇರ್ಬೋದು. ಪ್ಲಾಸ್ಟಿಕ್ ಮಾಡೆಲ್ ಸೆಮಿ ಆಟೋಮೆಟಿಕ್ ಯಾವ ಥರ ಇದೆ, ಫೈವ್ ಸ್ಟಾರ್ ರೇಟಿಂಗ್ ಅಲ್ಲಿ ಸಿಗ್ತಾ ಇದೆ, ಬಿ ಐ ಎಸ್ ಸರ್ಟಿಫೈಡ್ ಅಲ್ಲಿ ಸಿಗ್ತಾ ಇದೆ. ಸೊ ಹಾಗೆ ಕಾಂಪೋನೆಂಟ್ಸ್ ಅಂತ ಬಂದಾಗ I S I market ಅಂತ ಕಾಂಪೋನೆಂಟ್ಸ್ ಅಲ್ಲಿ, ಹಾಗೆ ಫಿನಿಶಿಂಗ್ ಕ್ವಾಲಿಟಿ ಪ್ಯಾಕೇಜಿಂಗ್ ಟೆಸ್ಟ್ ಅಂದ್ರೆ ಅಲ್ಟಿಮೇಟ್ ರಿಸಲ್ಟು. ಹಾಗೆ ಬಟ್ಟೆ ಅಂತ ಬಂದಾಗ ಹತ್ತತ್ರ ಹನ್ನೆರಡು ಕೆ ಜಿ ಡ್ರೈ ಬಟ್ಟೆ ಹಾಕಿ ವಾಶ್ ಮಾಡ್ಬೋದು, deep clean technology. So pulse ultimate ಡಿಸೈನಲ್ಲಿ heavy duty ಹಾಗೆ ಮ್ಯಾಜಿಕ್ ಫಿಲ್ಟರ್ ಜೊತೆ ಸಿಗ್ತಾ ಇದೆ. ಸೊ ಟೈಮರು ಹಾಗೆ ವಾಶ್ ಟೈಮರು, ವಾಶ್ ಪ್ರೋಗ್ರಾಮ್ ಅಂತ ಬಂದಾಗ ಮೂರು ಪ್ರೋಗ್ರಾಮ್ ಹಾಕಿ ಸೆಟ್ ಮಾಡಿ ವಾಶ್ ಮಾಡೋಂಥದ್ದು, ಜೆಂಟಲ್, ನಾರ್ಮಲ್, ಸ್ಟ್ರಾಂಗ್. ಹಾಗೆ ತರ್ಟಿ ಫೈವ್ ಮಿನಿಟ್ಸಲ್ಲಿ ಸೋಕಿಂಗ್ ಟೈಮ್ ಕೂಡ ಯೂಸ್ ಮಾಡ್ಬೋದು. ಡೀಪ್ ಕ್ಲೀನ್ ಟೆಕ್ನಾಲಜಿಲಿ ಹಾಗೆ ಏರ್ ಡ್ರೈ ಟೆಕ್ನಾಲಜಿಲಿ ನಿಮಗೆ ಡ್ರೈಯಿಂಗ್ ಆಪ್ಷನ್ ಕೂಡ ಸಿಗ್ತಾ ಇದೆ. ಮಾರ್ಕೆಟಲ್ಲಿ ಔಟ್ ಆಫ್ ಸ್ಟಾಕ್, ಅದು ಸಿಕ್ಕಿದ್ರು ನಿಮಗೆ ಹತ್ತತ್ರ ಮೂವತ್ತು ಸಾವಿರ ರೂಪಾಯಿ ಎಮ್ ಆರ್ ಪಿ ಇದೆ. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರಲ್ಲಿ ಹನ್ನೆರಡು ಕೆ ಜಿ ವಾಷಿಂಗ್ ಮಿಷಿನ್ ಈ ದಸರಾ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಕೇವಲ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಅಷ್ಟೇ ಅಲ್ಲ, ಜೊತೆಯಲ್ಲಿ ನಿಮಗೆ ಸಿಗ್ತಾ ಇದೆ ಮೂರು ಬರ್ನಲ್ ಗ್ಯಾಸ್ ಸ್ಟೋವ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ. ಮಾರ್ಕೆಟಲ್ಲಿ ಏಳು ಸಾವಿರ ರೂಪಾಯಿ. ಸ್ಟೋವ್ ಬೇಡವಾ? ರಜಾಯಿ ಸೆಟ್ ಸಿಗ್ತಾ ಇದೆ ಸರ್, ಮಾರ್ಕೆಟಲ್ಲಿ ಯಾರು ಕೊಡಲ್ಲ. ಏಳು ಸಾವಿರ ರೂಪಾಯಿ ರಜಾಯಿ ಸೆಟ್ಟು ಸಿಕ್ಸ್ ಪೀಸ್ ಇರೋಂಥದ್ದು ಆಬ್ಸಲ್ಯೂಟ್ಲಿ ಫ್ರೀಯಾಗಿ. ಎರಡರಲ್ಲಿ ಒಂದು ಯಾವ್ದು ಬೇಕಾದ್ರೂ ತೊಗೊಬೋದು. ಈ ನಮ್ಮ ಹನ್ನೆರಡು ಕೆ ಜಿ ಪ್ಲಾಸ್ಟಿಕ್ ಮಾಡಲಾರ ತೊಗೊಳ್ಳಿ, ಹನ್ನೆರಡು ಕೆ ಜಿ ಗ್ಲಾಸ್ ಮಾಡಲಾರ ತೊಗೊಳ್ಳಿ, ಎರಡು ಮಾಡೆಲ್ ಮೇಲೂ ಈ ಎರಡರಲ್ಲಿ ಒಂದು ಗಿಫ್ಟು ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಟಾಪ್ ಎಂಡ್ ಮಾಡೆಲ್ ನೋಡ್ತಾ ಇರ್ಬೋದು, ಹನ್ನೆರಡು ಕೆ ಜಿ ಪ್ಲಾಸ್ಟಿಕ್ಕು ಇದೆ, ಗ್ಲಾಸ್ ಮಾಡಲು ಕೂಡ ಇದೆ. ಸೊ ಅಲ್ಟಿಮೇಟ್ ತೋರಿಸಲೇಬೇಕಾದಂಥ ಮಾಡೆಲ್ ನೋಡ್ತಾ ಇರ್ಬೋದು. ಬಿ ಐ ಎಸ್ ಸರ್ಟಿಫೈಡ್ ಇರೋಂಥ ಹನ್ನೆರಡು ಹದಿನಾಲ್ಕು ಕೆ ಜಿ ನಿಮಗೆ semi automatic washing machine glass model ಸಿಗ್ತಾ ಇದೆ. ಸೊ ನಾಬ್ಸ್ ಎಲ್ಲ ಕನ್ಸೀಲ್ಡ್ ಆಗಿರುತ್ತೆ. ಹಾಗೆ ಇದರಲ್ಲಿ ಕೂಡ ನಿಮಗೆ ಸಾಫ್ಟ್ ಕ್ಲೋಸರ್ ಆಪ್ಷನ್ ಕೂಡ ಸಿಗ್ತಾ ಇದೆ. ಸೊ ಹಾಗೆ ಝೂಮ್ ಮಾಡಿ ತೋರಿಸಿ ಸರ್, ಫೈವ್ ಸ್ಟಾರ್ ರೇಟಿಂಗಲ್ಲಿ ಸಿಗ್ತಾ ಇದೆ ಎನರ್ಜಿ ಎಫಿಷಿಯನ್ಸಿಯಲ್ಲಿ. ಸೊ ಬಿ ಐ ಎಸ್ ಸರ್ಟಿಫೈಡಲ್ಲಿ ಸಿಗ್ತಾ ಇದೆ. So packing test ultimate top ten ಬ್ರ್ಯಾಂಡ್ಸಲ್ಲಿ ಈ ಮಾಡೆಲ್ ಅವೈಲೇಬಲ್ ಇಲ್ಲ. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರಲ್ಲಿ ನಿಮಗೆ ಸಿಗ್ತಾ ಇದೆ ಪ್ಲಾಸ್ಟಿಕ್ ಮಾಡೆಲ್ ಹದಿನಾಲ್ಕು ಕೆ ಜಿ ಕೇವಲ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಹಾಗೆ ಗ್ಲಾಸ್ ಮಾಡೆಲ್ ನಿಮಗೆ ಸಿಗ್ತಾ ಇದೆ ಮಾರ್ಕೆಟಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿ. ಹಾಟ್ ಸ್ಟಾರ್ ಕಾರ್ ಸ್ಟಾರಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ ಹದಿನೈದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಜೊತೆಲಿ ನಿಮಗೆ ಬ್ಲಾಕ್ ಬಸ್ಟರ್ ಸೇಲಲ್ಲಿ ಏಳು ಸಾವಿರ ರೂಪಾಯಿ ಇರೋಂಥ ಗ್ಯಾಸ್ ಸ್ಟೋವ್ ಫ್ರೀಯಾಗಿ ಸಿಗ್ತಾ ಇದೆ. ಎರಡು ಮಾಡೆಲ್ ಎರಡು ಮಾಡೆಲ್ ಯಾವ್ದು ಬೇಕಾದ್ರೂ ತೊಗೋಬೋದು. ಗ್ಯಾಸ್ ಸ್ಟೋವ್ ಬೇಕಾಗಿಲ್ವಾ? ಸೊ ನೆಕ್ಸ್ಟ್ ನೋಡ್ತಾ ಇರ್ಬೋದು, ರಜಾಯಿ ಸೆಟ್ ಸಿಕ್ಸ್ ಪೀಸ್ ಇರೋಂಥದ್ದು ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಮಾರ್ಕೆಟಲ್ಲಿ ತೊಗೊಂಡ್ರೆ ಏಳು ಸಾವಿರ ರೂಪಾಯಿ. ಹದಿನಾಲ್ಕು ಕೆ ಜಿ ಹದಿನಾಲ್ಕು ಕೆ ಜಿ ಗ್ಲಾಸ್ ಹಾಗೂ ಪ್ಲಾಸ್ಟಿಕ್ ಮಾಡೆಲ್ ಪರ್ಚೇಸ್ ಮಾಡಿದ್ರೆ.
ಆಫರ್ಸ್ಗಳನ್ನಂತೂ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ರಿ. ಇನ್ನ ಗ್ಯಾರಂಟಿ, ವ್ಯಾರಂಟಿ ಮತ್ತೆ ಪರ್ಚೇಸ್ ಯಾವ ರೀತಿ ಮಾಡ್ಬೇಕಾಗುತ್ತೆ ಸರ್?
ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿ, ಬೇಗ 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 ಗ್ರ್ಯಾಬ್ ಮಾಡಿ. ಈ ಆಫರು ಹಾಟ್ ಸ್ಟಾರಲ್ಲೇ ಮತ್ತೆ ಸಿಗಲ್ಲ, ಯಾಕಂದರೆ ವರ್ಷಕ್ಕೆ ಒಂದೇ ಸಗಿ ಕೊಡ್ತಾ ಇರೋದು. ಪ್ರೈಸ್ ಅಂತ ಬಂದಾಗ ಆಲ್ರೆಡಿ ಹೇಳಿದ್ದೀನಿ, ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಹಾಗೆ ನಿಮಗೆ ಗಿಫ್ಟ್ಗಳ ಬ್ಲಾಕ್ ಬಸ್ಟರ್ ಸೇಲಲ್ಲಿ ಏಳು ಸಾವಿರ ರೂಪಾಯಿ ವರ್ತು ಗಿಫ್ಟ್ ಹ್ಯಾಂಪರ್ ಸಿಗ್ತಾ ಇದೆ, ಸ್ಮಾರ್ಟ್ ವಾಚ್ ಸಿಗ್ತಾ ಇದೆ, ಡಿನ್ನರ್ ಸೆಟ್ ಸಿಗ್ತಾ ಇದೆ, ಕೇಟಲ್ ಸಿಗ್ತಾ ಇದೆ, ಹಾಗೆ ರಜಾಯಿ ಸೆಟ್ ಸಿಕ್ಸ್ ಪೀಸ್ ಇರೋಂಥದ್ದು ಸಿಗ್ತಾ ಇದೆ. ಸೊ ಅಲ್ಟಿಮೇಟು ಈ ಬ್ಲಾಕ್ ಬಸ್ಟರ್ ಸೇಲಲ್ಲಿ. ಸೊ ವ್ಯಾಲಿಡಿಟಿ ಅಂತ ಬಂದಾಗ ಹದಿನೈದನೇ ತಾರೀಕು ಅಕ್ಟೋಬರಿಂದ ಇದೇ ಅಕ್ಟೋಬರ್ ಮೂವತ್ತನೇ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಮಾತ್ರ ಲಿಮಿಟೆಡ್ ಆಗಿರುತ್ತೆ, ಹದಿನೈದು ದಿವಸ ಆಫರು. ಸೊ ಗ್ಯಾರಂಟಿ ವಾರಂಟಿ ವಿಚಾರಕ್ಕೆ ಆಲ್ರೆಡಿ ಎಲ್ಲ ಕಸ್ಟಮರ್ ಗೊತ್ತೇ ಇದೆ. ಸೊ ಹಾಟ್ ಸ್ಟಾರ್ ಕಾರ್ ಸ್ಟಾರ್ ಒಂದು ಜೆನ್ಯೂನ್ ಗ್ಯಾರಂಟಿ, ಜೆನ್ಯೂನ್ ವಾರಂಟಿ ಕೊಡ್ತಾ ಬಂದಿದೆ ಹತ್ತು ವರ್ಷದಿಂದ. ಸೊ ಹಾಟ್ ಸ್ಟಾರ್ ಒಂದು ರಿಜಿಸ್ಟರ್ಡ್ ಬ್ರ್ಯಾಂಡು, ಹಾಗೆ ಕಾರ್ ಸ್ಟಾರ್ ಕೂಡ ಒಂದು ರಿಜಿಸ್ಟರ್ಡ್ ಬ್ರ್ಯಾಂಡು. ಸೊ ನೋಡ್ತಾ ಇರ್ಬೋದು, I S I certified components use ಮಾಡ್ತಾ ಇದ್ದೀವಿ. ಸೊ ಹಾಗೆ made in India, made in Tumakuru, made in Karnataka, made in Kannada brand ಅಂತಲೇ ಹೇಳ್ಬೋದು. ಸೊ ಗ್ಯಾರಂಟಿ ಅಂತ ಬಂದಾಗ ten years warranty entire washing machine range ಮೇಲೆ ಒಂದು ವರ್ಷ ಮೋಟರ್ ಗ್ಯಾರಂಟಿ ಇರುತ್ತೆ. ಸೊ ಇನ್ಸ್ಟ್ರಕ್ಷನ್ ಕಮ್ ವಾರಂಟಿ ಕಾರ್ಡಲ್ಲಿ ನಿಮಗೆ ಇಂಗ್ಲೀಷ್ ಹಾಗೂ ಕನ್ನಡದಲ್ಲಿ ಎಂಟೈರ್ ಡೀಟೇಲ್ಸ್ ಇರುತ್ತೆ. ಸೊ ಸ್ಕ್ಯಾನ್ ಮಾಡಿದ್ರೆ ಎಂಟೈರ್ ವಿಡಿಯೋ ಕೂಡ ಬರುತ್ತೆ. ಸೊ ಸರ್ವಿಸ್ ರಿಲೇಟೆಡ್ ನಿಮಗೆ ಅರುವತ್ತು ಸ್ಟೋರಲ್ಲೂ ಸರ್ವಿಸ್ ಪಡಿಬೋದು. Contact details, after sale service, sales ಕೂಡ ಇದರಲ್ಲೇ ಮಾಡ್ಕೊಬೋದು. ಸೊ ಕರ್ನಾಟಕದಲ್ಲಿ ಏಕೈಕ ಬ್ರ್ಯಾಂಡ್ ನಿಮಗೆ ಅರವತ್ತ ಸ್ಟೋರ್ ಇಲ್ಲಿ ಸರ್ವಿಸ್ ಕೂಡ ಪಡಿಬೋದು, ಸೇಲ್ ಕೂಡ ಪಡಿಬೋದು. ಸೊ ಸ್ಟೋರ್ ಅಂತ ಬಂದಾಗ ನಿಮಗೆ ತುಮಕೂರಲ್ಲಿ ನಾಲ್ಕು ಸ್ಟೋರ್ ಇದೆ. ಕೋಟೆ ಆಂಜನೇಯ ಸ್ಟ್ಯಾಚು ಬ್ಯಾಕ್ ಸೈಡು, ಸರಸ್ವತಿಪುರಮು, ಕಾಲ್ಟೆಕ್ಸ್ ಸರ್ಕಲು, ಹಾಗೆ ಭದ್ರಮ್ಮ ಸರ್ಕಲ್ ನಿಯರ್ ಬೈ. ಸೊ ಬ್ಯಾಂಗ್ಳೂರಲ್ಲಿ ಎಂಟರಿಂದ ಒಂಬತ್ತು ಸ್ಟೋರ್ ಇದೆ. ದಾಸರಳ್ಳಿ ಇದೆ, ಯಲಹಂಕ ಇದೆ, ಮತ್ತಿಕೆರೆ ಇದೆ, ಬಾನಸವಾಡಿ ಇದೆ, ಪೀಣ್ಯ ಇದೆ, ಕದಿರೇನಹಳ್ಳಿ ಕ್ರಾಸ್ ಇದೆ, ಸೆಂಟ್ರಲ್ ಇದೆ, ಹಾಗೆ ಬೊಮ್ಮನಹಳ್ಳಿ ಇದೆ, ನೆಲಮಂಗ್ಲ ಇದೆ. ಹಾಗೆ ಮೈಸೂರಲ್ಲಿ ಎರಡು ಸ್ಟೋರು, ಮಂಗಳೂರಲ್ಲಿ ಒಂದು ಸ್ಟೋರ್. ಎಂಟೈರ್ ಕರ್ನಾಟಕದಲ್ಲಿ ಅರವತ್ತೆರಡು ಸ್ಟೋರಲ್ಲಿ ಈ ನಮ್ಮ ಹಾಟ್ಸ್ಟಾರ್ ಆಫರ್ನ ಪಡಿಬೋದು. ಹಾಗೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ನಮ್ಮ ಎಂಟೈರ್ ಬ್ಯಾಕ್ ಎಂಡ್ ಟೀಮ್ ನಿಮಗೆ ಅಸಿಸ್ಟ್ ಮಾಡ್ತಾರೆ, ಯಾವ ಮಾಡೆಲ್ಗೆ ಯಾವ್ಯಾವ ಆಫರ್ ಇದೆ ಅಂತ. ಸೊ ಸ್ಟೋರಿಗೆ ಬಂದು ಪರ್ಚೇಸ್ ಮಾಡ್ಬೋದು. ಸ್ಟೋರಿಗೆ ಬರೋಕ್ಕಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿ. ಪೇಮೆಂಟ್ ಆನ್ಲೈನ್ ಮುಖಾಂತರ ಗೂಗಲ್ ಪೇ, ಫೋನ್ಪೇ ಹಾಗೆ ಪೇಟಿಎಮ್ ಮುಖಾಂತರ ನೀವು ಪಡಿಬೋದು. ಸೊ ಸ್ಕ್ರೀನ್ಶಾಟ್ ಕಳಿಸಿದ್ದಲ್ಲಿ ಎರಡರಿಂದ ಮೂರು ದಿವಸದಲ್ಲಿ ಪ್ರಾಡಕ್ಟ್ ನಿಮ್ಮ ಮನೆಗೆ ತಲುಪುತ್ತೆ, along with G S T bill, along with offer, along with ಪ್ರೈಸಲ್ಲಿ. So pan India delivery options available ಇದೆ. ಸೊ ಹಾಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ, ಕಾರ್ ಸ್ಟಾರ್ ವಾಷಿಂಗ್ ಮಿಷಿನ್ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಸಿಗ್ತಾ ಇದೆ. So pan India delivery options ಇದೆ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಇದೆ, ಇ ಎಮ್ ಐ ಆಪ್ಷನ್ಸ್ ಇದೆ. ಸೊ ಹಾಗೆ ನಮ್ಮದೇ ಆದಂಥ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಕೂಡ ಇದೆ. So W W W dot Carstar dot in website ಇದೆ, ಪರ್ಚೇಸ್ ಮಾಡ್ಬೋದು ಅಲ್ಲಿಂದ ಕೂಡ. ಹಾಗೆ social media handles Hotstar Carstar ಅಂತ ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಡೈಲಿ ಬೇಸಿಸ್ ಮೇಲೆ ಆಫರ್ ಮೇಲೆ ಅಪ್ಡೇಟ್ಸ್ ಕೂಡ ಬರ್ತಾ ಇರುತ್ತೆ.